ಹಾಯ್ ಹಲೋ, ಹಾಯ್ ಹಲೋ, ನಮಸ್ಕಾರ ಸ್ನೇಹಿತರೆ. ತಾಂಡವ್ಗೆ ಭಾಗ್ಯಾಯಿಂದ ತಮಗೆ ಕೆಲಸ ಸಿಕ್ತು ಅಂತ ಗೊತ್ತಾಯಿತು. ಹಾಗಿದ್ರೆ ಭಾಗ್ಯದಿಂದ ಸಿಕ್ಕಂಥ ಕೆಲಸವನ್ನು ಹಾಗೆ ಎಷ್ಟು ಮತ್ತೆ ಆಫೀಸ್ ಬಿಟ್ಟು ಹೊರಟೆ ಬಿಟ್ರೆ ತಾಂಡವ್ ಮತ್ತು ಶ್ರೇಷ್ಠ. ಏನಾಯಿತು, ಏನು ಕತೆ, ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ನಿಜವಾಗ್ಲೂ ಒಂದು ಒಳ್ಳೆ ಮನಸ್ಸಿನ ಹೆಣ್ಮಗಳು ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ಗೊತ್ತಾಗೋದಕ್ಕೆ ಒಂದು ಸಿಂಪಲ್ ಆದ ಒಂದು ಸಿಚುವೇಶನ್ನ ಹೇಳ್ಬೋದು. ಅದು ತನ್ವಿನ ಆ ಒಂದು ಹೋಟೆಲ್ಗೆ ಕರ್ಕೊಂಡು ಹೋದಾಗ ಆದಂಥ ಸನ್ನಿವೇಶ. ಅಲ್ಲಿ ತಾಂಡವ್ಗೆ ಅವಮಾನ ಆಗತ್ತೆ. ಅದರಲ್ಲೂ ಪೂಜಾ ಕೂಡ ಒಮ್ಮೆ ಮೀರಿ ಮಾತಾಡ್ತಾರೆ, ಲಿಮಿಟನ್ನು ದಾಟಿ. ಇದರಿಂದ ಭಾಗ್ಯಗೆ ತುಂಬ ಬೇಜಾರಾಗತ್ತೆ. ಅದಕ್ಕೆ ಕಾರಣ ಮಕ್ಕಳು ಮುಂದೆ ತಾಂಡವ್ಗೆ ಅವಮಾನ ಆಯಿತು ಎಂದು ಕೂಡ ಅಪ್ಪ ಮಕ್ಕಳು ಒಂದು ದೃಷ್ಟಿಲಿ ಹೀರೋ ಆಗಿರಬೇಕೇ ಹೊರತು ಈ ರೀತಿ ಮಕ್ಕಳು ಮುಂದೆ ಇನ್ಸಲ್ಟ್ ಆಗಬಾರ್ದು, ಈ ರೀತಿಯ ಅವಮಾನಕ್ಕೆ ಈಡಾಗಬಾರ್ದು ಅನ್ನೋದು ಭಾಗ್ಯ ಇಂಟೆನ್ಷನ್. ಹಾಗಾಗಿ ಇಲ್ಲಿ ಭಾಗ್ಯ ತಾಂಡವ್ ಬಗ್ಗೆ ತುಂಬಾ ಸಾಫ್ಟಾಗಿ ರಿಯಾಕ್ಟ್ ಮಾಡ್ತಾರೆ. ಆಕೆ ಮನಸ್ಸಿಗೆ ತುಂಬಾ ಘಾಸಿ ಆಗುತ್ತೆ. ಅದೇ ಇದಕ್ಕೆ ತಾಂಡವ್ ಏನಾದರೂ ಇದ್ದಿದ್ರೆ ತದ್ವಿರುದ್ಧ ಆಗ್ತಿತ್ತು. ಆ ಕಡೆ ಭಾಗ್ಯಗೆ ಅವಮಾನ ಆಗ್ತಿದ್ರೆ ಆ ಕಡೆ ತಾಂಡವ ಸಂಭ್ರಮಿಸ್ತಾ ಇದ್ರು. ತಾಂಡವ್ ಹುಚ್ಚಾಟಕ್ಕೆ ಪಾರನೇ ಇರ್ತಿರ್ಲಿಲ್ಲ ಅಂತ ಹೇಳ್ಬೋದು. ಇದೇ ಅಲ್ವಾ ಒಂದು ತಾಂಡವ್ಗೂ ಭಾಗ್ಯಗೂ ಇರ್ತಕ್ಕಂಥ ವ್ಯತ್ಯಾಸ. ಭಾಗ್ಯ ಅಂತ ಹೆಣ್ಮಗಳು ಪ್ರತಿ ಮನೆಯಲ್ಲಿದ್ದರೂ ಕೂಡ ಆ ಮನೆ ಸ್ವರ್ಗ ಆಗ್ಬಿಡತ್ತೆ. ಈ ಕಡೆ ತನಗೆ ಅಷ್ಟು ಅವಮಾನ ಮಾಡಿ ತನ್ನನ್ನು ತುಳಿಬೇಕು ಅಂತ ಹೇಳಿ ಅಷ್ಟು ಟ್ರೈ ಮಾಡಿದರು, ಅಷ್ಟು ಕಾಟ ಕೊಟ್ಟರು ಕೂಡ ತಾಂಡವ್ಗೆ ಅವಮಾನ ಆದಾಗ ಆಕೆಯ ಮನಸ್ಸು ಮಿಡಿಯತ್ತೆ. ಆಕೆಗೆ ಕೆಲಸದ ಮೇಲೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗೋದಿಲ್ಲ, ಅಷ್ಟರ ಮಟ್ಟಿಗೆ ಆಕೆ ಕುಸಿತಾಳೆ. ಇದರ ನಡುವೆ ಅಪ್ಪ ಅಮ್ಮ ಅನ್ನೋದು ಅದಕ್ಕೆ ಅಲ್ಲ. ಕುಸುಮವ್ರಂತೂ ತನ್ನ ಮಗಂಗೆ ಇಂಥ ಪರಿಸ್ಥಿತಿ ಬಂತಲ್ಲ, ಇಲ್ಲ ನನ್ನ ಮಗ ಚೆನ್ನಾಗಿರ್ಬೇಕಿತ್ತು, ಆ ದುಡಿಬೇಕಾದ್ರೆ ಶ್ರೇಷ್ಠ ಸರಿಯಾಗಿ ಹೊಟ್ಟೆಗೆ ಊಟ ಹಾಕ್ತಿರ್ಲಿಲ್ಲ, ಈಗ ಅವಳು ನನ್ನ ಮಗನ ಹೇಗೆ ನೋಡ್ಕೋಬೋದು, ಎಂಥ ಸ್ಥಿತಿಗೆ ಬಂದ್ಬಿಟ್ಟ, ಅವನ ಅಹಂಕಾರನೇ ಅವನನ್ನು ಇಂಥ ಒಂದು ಪರಿಸ್ಥಿತಿಗೆ ದೂಡ್ಬಿಡ್ತಲ್ಲ ಅಂತ ಹೇಳಿ ತುಂಬ ಅಂದರೆ ತುಂಬ ಕೊರಗ್ತಾರೆ. ಈ ಕಡೆ ಮಕ್ಕಳೇನು ಕಡಿಮೆನಾ? ನಿಜವಾಗ್ಲೂ ಭಾಗ್ಯ ಬೆಳೆಸಿರ್ತಕ್ಕಂಥ ಮಕ್ಕಳು ನಿಜವಾಗ್ಲೂ ಸಂಸ್ಕಾರವಂತ ಮಕ್ಕಳು ಅಂತ ಹೇಳ್ಬೋದು. ಅಪ್ಪನ ಒಂದು ಸ್ವಲ್ಪ ಗುಣ ಕೂಡ ಮಕ್ಳಿಗೆ ಬಂದಿಲ್ಲ. ತನ್ವಿ ತನ್ಮಯ್ ಇಬ್ಬರೂ ಕೂಡ ಅಪ್ಪಂಗೆ ಹೋಟೆಲ್ನಲ್ಲಿ ಅವಮಾನ ಆಯಿತು, ಆ ರೀತಿ ಅಪ್ಪಂಗೆ ಆಗಬಾರ್ದಿತ್ತು, ನಮ್ಗೆ ತುಂಬ ನೋವಾಯಿತು ಅಪ್ಪನ ಆ ಸ್ಥಿತಿಯಲ್ಲಿ ನೋಡಿ. ಅಪ್ಪಗೂ ಕೂಡ ತುಂಬ ನೋವಾಗಿರತ್ತಲ್ವ, ಅಪ್ಪನ ಕೆಲಸ ಇಲ್ಲ ಅಂದರೆ ತುಂಬ ಕಷ್ಟಪಡ್ತಾರಲ್ವ. ಅಮ್ಮ ಕೂಡ ಅಷ್ಟೇ ಕಷ್ಟಪಡ್ತಿದ್ರು ಕೆಲಸ ಇಲ್ಲದೆ ಇದ್ದಾಗ, ಅಂದಮೇಲೆ ಅಪ್ಪ ಕೂಡ ಅಷ್ಟೇ ಕಷ್ಟಪಡ್ತಾರೆ. ಅಮ್ಮ ಕಷ್ಟಪಡಬೇಕಾದ್ರೂ ಕೆಲಸ ಇಲ್ಲದಾಗ ನಮಗೆ ಅದನ್ನು ನೋಡೋಕ್ಕಾಗ್ತಿರ್ಲಿಲ್ಲ. ಈಗ ಅಪ್ಪ ಕೂಡ ಅಷ್ಟೇ ಕಷ್ಟಪಟ್ಟರೆ ಅದನ್ನು ನಮ್ಮಿಂದ ನೋಡೋಕ್ಕಾಗಲಿಲ್ಲ ಅಂತ ಹೇಳ್ತಾರೆ. ಇದರಿಂದಾಗಿ ಭಾಗ್ಯಗೆ ಅನಿಸತ್ತೆ, ಇಲ್ಲ ಅಪ್ಪ ಅಮ್ಮನ ಮುಂದೆ ಖಂಡಿತ ಮಕ್ಕಳು ಕೈಲಾಗ್ದವರು ಅನ್ಸ್ಕೋಬಾರ್ದು, ಮಕ್ಕಳು ದೃಷ್ಟಿಲಿ ಅಪ್ಪ ಯಾವತ್ತೂ ಹೀರೋನೇ ಆಗಿರಬೇಕು, ಅವಮಾನಕ್ಕೆ ಈಡಾಗಬಾರ್ದು ಅಂತ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಈ ಕಡೆ ತಾಂಡವಂತೂ ತುಂಬ ಫ್ರಸ್ಟ್ರೇಟ್ ಆಗಿದ್ದಾರೆ. ಅವರ ಆಗಿರ್ತಕ್ಕಂಥ ಫ್ರಸ್ಟ್ರೇಟ್ಗೆ ಯಾವಾಗಲೂ ಸೋಡಾ ಬಾಟಲ್ ತೊಗೊಂಡು ಕಾಂಪೌಂಡ್ಗೆ ಡಬಾರ್ ಡಬಾರ್ ಅಂತ ಬಿದ್ದು ಎಸ್ತು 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 ತಮ್ಮ ಫ್ರಸ್ಟ್ರೇಷನನ್ನು ತೀರಿಸ್ಕೋತಾರೆ, ಕುಸ್ತು ಹೋಗ್ತಾರೆ. ಈ ಕಡೆ ಶ್ರೇಷ್ಠ ಅಂತೂ ತಾಂಡವ್ಗೆ ಬಂದು ಸಮಾಧಾನ ಮಾಡ್ತಾಳೆ. ಆದರೆ ಇಲ್ಲಿ ತಾಂಡವ್ ಎಲ್ಲ ನನ್ನ ಆ್ಯಟಿಟ್ಯೂಡ, ಆ್ಯರೋಗೆನ್ಸಿ ಅಂತ ಮಾತಾಡ್ತಾರೆ. ನಿಜವಾಗ್ಲೂ ನೀನು ಕೂಡ ಹಾಗೆ ಹೇಳ್ತೀಯ ಶ್ರೇಷ್ಠ, ಈಗ ನಂಗೆ ಕೆಲಸ ಸಿಕ್ಕಿಲ್ಲ ಅಂದರೆ ನೀನು ನನಗೆ ರೆಸ್ಪೆಕ್ಟ್ ಮಾಡೋದಿಲ್ವಾ ಅಂತೆಲ್ಲ ಮಾತಾಡ್ತಿದ್ದಾರೆ. ಬಟ್ ಶ್ರೇಷ್ಠ ಮಾತ್ರ ಇಲ್ಲಿ ತಾಂಡವ್ನ ಸಮಾಧಾನ ಮಾಡ್ತಾರೆ. ತದನಂತರ ಮನೆಗೆ ಹೋಗ್ತಿದ್ದಾಗ ಈ ಕಡೆ ತಾಂಡವ್ಗೆ ಕಾಲ್ ಬರುತ್ತೆ ಆಫೀಸಿಂದ. ಬಾಸ್ ಕಾಲ್ ಮಾಡ್ತಿದ್ದಾರೆ ಶ್ರೇಷ್ಠ ಅಂತ ತಾಂಡವ್ ಹೇಳಿದಾಗ ಕಾಲ್ ರಿಸೀವ್ ಮಾಡು ತಾಂಡವ್ ಅಂತ ಹೇಳ್ತಾರೆ. ಈ ಕಡೆ ಕಾಲ್ ರಿಸೀವ್ ಮಾಡ್ತಿದ್ದಾಗೆ ಬಾಸ್ ಕಾಲ್ ಮಾಡಿದ್ದೆ, ನಾಳೆ ಬೆಳಗ್ಗೆ ನಾನು ಆಫೀಸ್ಗೆ ಬರಲಿಕ್ಕಾಗತ್ತಾ ಅಂದಾಗ ಖಂಡಿತ ಸರಿ ಅಂತ ಹೇಳ್ತಾರೆ. ಫೈನಲಿ ಭಾಗ್ಯ ಆಫೀಸ್ಗೆ ಹೋಗಿರ್ತಾರೆ. ಅದೇ ಟೈಮ್ಗೆ ತಾಂಡವ್ ಮತ್ತು ಶ್ರೇಷ್ಠ ಕೂಡ ಬರ್ತಾರೆ. ಬರ್ತಿದ್ದಾಗೆ ಇಲ್ಲಿ ಭಾಗ್ಯಗೆ ಎದುರಾಗ್ತಾರೆ. ಭಾಗ್ಯಗೆ ಎದುರಾಗ್ತಿದ್ದಾಗೆ, ಏ ಎಮ್ಮೆ, ಏನು ಅನ್ಕೊಂಡಿದ್ದ ನೀನು? ಹೋ, ಖುಷಿಯಿಂದ ಏನೋ ನಮ್ಮನ್ನು ಸೋಲ್ಸ್ಬಿಟ್ಟಿದ್ದೀವಿ ಅಂತ ಅಂದ್ಕೊಂಡು ತುಂಬ ಮೆರೀತಾ ಹೋಗ್ತಿದ್ಯಾ ಅಲ್ವಾ ಅಂತ ಹೇಳಿದರೆ ಭಾಗ್ಯ ಏನೂ ಮಾತಾಡೋದಿಲ್ಲ, ಸೈಲೆಂಟಾಗಿ ಆಕೆ ಅಲ್ಲಿಂದ ಹೋಗ್ತಾರೆ. ತದನಂತರ ಇತ್ತ ಕಡೆ ಆ ಒಂದು ಬಾಸ್ ಕ್ಯಾಬಿನ್ಗೆ ಹೋಗ್ತಾರೆ ತಾಂಡವ್ ಮತ್ತು ಶ್ರೇಷ್ಠ. ಬಾಸ್ ಮತ್ತು ಬಾಸ್ ಹೆಂಡತಿ ಎಲ್ಲರೂ ಕೆಲಸ ಮಾಡ್ತಿದ್ರ, ಕೆಲಸ ಸಿಗ್ತಾ ಅಂತ ತಾಂಡವ್ ಶ್ರೇಷ್ಠ ಕೇಳಿದಾಗ ಇಬ್ಬರು ಕೂಡ ತಲೆ ತಗ್ಗಿಸ್ತಾರೆ, ಮುಖ ಮುಖ ನೋಡ್ಕೋತಾರೆ, ಯಾವುದೇ ರೀತಿಲೂ ಕೂಡ ರಿಯಾಕ್ಟ್ ಮಾಡುವುದಿಲ್ಲ. ನಿಮ್ಮನ್ನು ನೋಡ್ತಾ ಇದ್ರೆ ಕೆಲಸ ಸಿಕ್ಕಿಲ್ಲ ಅಂತ ಅನ್ಸುತ್ತೆ ಅಂತ ಹೇಳಿದಾಗ, ಪ್ಲೀಸ್ ನಾವು ಆಲ್ರೆಡಿ ತುಂಬ ಫ್ರಸ್ಟ್ರೇಟ್ ಆಗಿದ್ದೀವಿ, ಮೆಂಟಲಿ ಕುಸ್ತು ಹೋಗಿದ್ದೀವಿ, ಪ್ಲೀಸ್ ಯಾಕೆ ಕರೆದ್ರಿ ಅನ್ನೋದನ್ನು ಹೇಳಿ ಅಂದಾಗ, ನಿಮಗೇನು ಪ್ರಾಬ್ಲಮ್ ಅಲ್ಲ ಅಂದರೆ ಮತ್ತೆ ನಮ್ಮ ಆಫೀಸಲ್ಲಿ ಮುಂದುವರಿಬೋದು ಅಂತ ಹೇಳ್ತಾರೆ. ಇದರಿಂದಾಗಿ ತಾಂಡವ್ ಶ್ರೇಷ್ಠಗೆ ಫುಲ್ ಖುಷಿ ಆಗಿಬಿಡುತ್ತೆ, ಸದ್ಯ ಮತ್ತೆ ಕೆಲಸ ಸಿಕ್ತಲ್ಲಪ್ಪ ನಮಗೆ ಅಂತ ಹೇಳಿ. ತದನಂತರ ಈ ಕಡೆ ಬಾಸ್ ಮತ್ತು ಬಾಸ್ ಹೆಂಡ್ತಿ, ನೀವು ಯಾವ ಕೆಲಸನ ಹ್ಯಾಂಡಲ್ ಮಾಡ್ತಿದ್ರು ಅದೇ ಪ್ರಾಜೆಕ್ಟ್ನ ಹ್ಯಾಂಡಲ್ ಮಾಡಿ ಅಂದಾಗ, ಯಾಕೆ ಸರ್ ನಿಮಗೆ ಆ ಪ್ರಾಜೆಕ್ಟ್ ಹ್ಯಾಂಡಲ್ ಮಾಡೋದಕ್ಕೆ ನನಗಿಂತ ವೆಲ್ ಪರ್ಸನ್ ಸಿಕ್ಕಿಲ್ಲ ಅನ್ಸುತ್ತೆ, ಅದಕ್ಕೋಸ್ಕರ ನನಗೆ ಕೊಡ್ತಿದ್ದೀರಾ ಅಲ್ವಾ ಅಂದಾಗ, ಇದನ್ನೇ ಬೇಡ ಅಂತ ಹೇಳೋದು ತಾಂಡವ್, ಈ ಒಂದು ಆ್ಯರೋಗೆನ್ಸಿ ಆ್ಯಟಿಟ್ಯೂಡ್ನೇ ಬೇಡ ಅಂತ ಹೇಳೋದು ಅಂತ ಹೇಳ್ತಾರೆ. ತದನಂತರ ಇತ್ತ ಕಡೆ ನೀವಿಬ್ಬರು ಕೂಡ ಹಳೆದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ದೆ ಮೊದಲಿನಾಗೆ ಕೆಲಸ ಮಾಡ್ಕೊಂಡು ಹೋದರೆ ಇಲ್ಲಿ ಮತ್ತೆ ಕೆಲಸ ಮಾಡಿಕೊಂಡು ಹೋಗ್ಬೋದು ಅಂತ ಕೂಡ ಹೇಳ್ತಾರೆ. ಇದರಿಂದಾಗಿ ಶ್ರೇಷ್ಠ ತಾಂಡವ್ಗೆ ಫುಲ್ ಖುಷಿ ಆಗಿಬಿಡುತ್ತೆ. ತದನಂತರ ಹೊರಗಡೆ ಬರ್ತಾರೆ. ಹೊರಗಡೆ ಬರ್ತಿದ್ದಾಗೆ ಭಾಗ್ಯ ಬಳಿಗೆ ಬರ್ತಾರೆ ಇಬ್ಬರು ಕೂಡ. ಭಾಗ್ಯ ಹತ್ರ ಬಂದಿದ್ದೆ, ನೋಡು ಭಾಗ್ಯ, ನೀನು ಏನೇ ಮಾಡಿದ್ರು ಮತ್ತೆ ನಮಗೆ ಇದೇ ಆಫೀಸಲ್ಲಿ ಕೆಲಸ ಸಿಕ್ಕಿದೆ, ನಮ್ಮ ಟ್ಯಾಲೆಂಟ್ಗೆ ಮತ್ತೆ ಕರೆದು ನಮಗೆ ಕೆಲಸ ಕೊಟ್ಟಿದ್ದಾರೆ, ಅದಕ್ಕೆ ನಿನ್ನೆ ಹತ್ರನೇ ಹೇಳಬೇಕು ಅಂತ ಬಂದ್ವಿ, ಯಾಕಂದರೆ ನಮ್ಮನ್ನು ಸೋಲ್ಸಿ ಕೆಲಸದಿಂದ ತೆಗ್ದು ಹಾಕಿಸ್ಬಿಟ್ಟೆ ಅಂತ ಹೇಳಿ ತುಂಬ ಖುಷಿಯಿಂದ ಮೆರೀತಿದ್ದೆ ಅಲ್ವಾ, ಅದಕ್ಕೋಸ್ಕರನೇ ನಿನಗೆ ಹೇಳಬೇಕು ಅಂದ್ಕೊಂಡೆ ಬಂದ್ವಿ ಅಂತ ಹೇಳ್ತಾರೆ. ಭಾಗ್ಯ ಮತ್ತೂ ಏನೂ ಮಾತಾಡೋದಿಲ್ಲ. ತದನಂತರ ತಾಂಡವ್ ಶ್ರೇಷ್ಠ ಆ ಕಡೆ ಹೋಗ್ತಿದ್ದಾಗೆ ಭಾಗ್ಯ ಬಾಸ್ ಚೇಂಬರ್ಗೆ ಹೋಗ್ತಾರೆ. Thanks sir, ನನ್ನ ಮಾತಿಗೆ ಮರ್ಯಾದೆ ಕೊಟ್ಟು ಮತ್ತೆ ಅವ್ರನ್ನ ಕೆಲ್ಸಕ್ಕೆ ತೊಗೊಂಡ್ರಲ್ವಾ, ನಿಮ್ಮ ಋಣ ಹೇಗೆ ತೀರಿಸ್ಲಿ ಅಂದಾಗ, ಹಾಗೇನಿಲ್ಲ ಭಾಗ್ಯ, ನಿಜವಾಗ್ಲೂ ನಿನ್ನ ಮನಸ್ಸು ದೊಡ್ಡ ಮನಸ್ಸು, ನಿನಗೆ ಆ ತಾಂಡವ್ ಅಷ್ಟೆಲ್ಲ ಕಷ್ಟ ಕೊಟ್ಟಿದ್ರು ಕೂಡ ನೀನು ಮತ್ತೆ ಅವನಿಗೆ ಕೆಲಸ ಕೊಡಿ ಅಂತ ಹೇಳಿದೆ ಅಲ್ವಾ, you are really great, ಅದಕ್ಕೆ ನೀನು ತುಂಬ ಇಷ್ಟ ಆಗೋದು ಅಂತ ಹೇಳಿ ಮಾತನಾಡ್ತಾರೆ. ತದನಂತರ ಈ ಕಡೆ ಭಾಗ್ಯ ಹೋಗ್ತಿದ್ದಾಗೆ ತಾಂಡವ್ ಅಲ್ಲೇ ಇದ್ದಾರೆ, ಎಲ್ಲವನ್ನ ಕೂಡ ಕೇಳಿಸ್ಕೊಂಡಿದ್ದಾರೆ. ತಾಂಡವ್ ಫುಲ್ ಫ್ರಸ್ಟ್ರೇಟ್ ಆಗಿದೆ, ಮತ್ತೆ ಕ್ಯಾಬಿನ್ ಹತ್ರ ಬಂದಿದೆ, ತನ್ನ ಟೇಬಲ್ ಮೇಲೆ ತನ್ನ ಕೋಪನೆಲ್ಲ ತೀರಿಸ್ಕೊತಿದ್ದಾರೆ. ಈ ಕಡೆ ಶ್ರೇಷ್ಠ ಏನಾಯಿತು ತಾಂಡವ್ ಅಂತಿದ್ರೆ, ನಮಗೆ ಮತ್ತೆ ಅಲ್ಲಿ ಕೆಲಸ ಸಿಕ್ಕಿರೋದು ನಮ್ಮ ಟ್ಯಾಲೆಂಟಿಂದಲ್ಲ, ನಮ್ಮನ್ನು ಬೇಕು ಅಂತ ಕರ್ಸ್ಕೊಂಡಿದ್ದಲ್ಲ, ಆ ಭಾಗ್ಯ ಇನ್ಫ್ಲೂಯೆನ್ಸ್ ಮಾಡಿರೋದು, ಆ ಭಾಗ್ಯಯಿಂದನೇ ನಮಗೆ ಮತ್ತೆ ಇಲ್ಲಿ ಕೆಲಸ ಸಿಕ್ಕಿರೋದು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ತಾಂಡವ್ ಏನು ಮಾಡ್ಬೋದು? ಸಿಕ್ಕಿರೋ ಕೆಲಸನೂ ಬಿಟ್ಟು ಇವಳು ಭಿಕ್ಷೆ ನನಗೆ ಬೇಕಾಗಿಲ್ಲ ಅಂತ ಅಹಂಕಾರದಿಂದ ಆಫೀಸನ್ನು ಬಿಟ್ಟೆ ಹೋಗ್ಬಿಡ್ತಾರ? ಅಥವಾ ಇತ್ತ ಕಡೆ ಶ್ರೇಷ್ಠ ಪರವಾಗಿಲ್ಲ ತಾಂಡವ್, ಇಲ್ಲಿ ಇತ್ಕೊಂಡು ಅವಳಿಗೆ ತೊಂದರೆ ಕೊಡೋಣ ಅಂತ ಮತ್ತೂ ತೊಂದರೆ ಕೊಡಬೇಕು ಅಂತ ಡಿಸೈಡ್ ಮಾಡ್ಕೋತಾರ. ಅತ್ತ ಕಡೆ ಪೂಜಾ ಕಿಶನ್ಗೆ ಕಾಲ್ ಮಾಡಿ, ನನಗೆ ಇವತ್ತು ರಜಾ ಬೇಕಾಗಿದೆ, ನಾನು ಆಫೀಸ್ಗೆ ಬರೋಕ್ಕಾಗೋದಿಲ್ಲ ಜಿಮ್ ಸೆಂಟರ್ಗೆ, because ಹುಡುಗ ನೋಡೋಕೆ ಬರ್ತಿದ್ದಾರೆ, ಅವ್ರ ಆಫೀಸಲ್ಲಿ ಎಲ್ಲ ಕೂಡ ಫಿಕ್ಸ್ ಆಯಿತು ಅಂದಾಗ ಆ ಕಡೆ ಕಿಶನ್ಗೆ ನಿಜವಾಗ್ಲೂ ಸಂಕಟ ಆಗ್ತದೆ. ಏನಪ್ಪ ಇದು, ಇದ್ದಕ್ಕಿದ್ದಂಗೆ ಹುಡುಗ ನೋಡೋ ಶಾಸ್ತ್ರ ಅದು ಇದು ಅಂತ ಹೇಳ್ತಿದ್ದಾಳಲ್ಲ ಅಂತ. Because ಇಲ್ಲಿ ಕಿಶನ್ನ ಗೊತ್ತು ಗೊತ್ತಿಲ್ಲದೆ ಪೂಜಾ ಮೇಲೆ ಮನಸ್ಸಾಗ್ಬಿಡಿದೆ, ಪೂಜಾನ ಇಷ್ಟಪಡ್ತಿದ್ದಾರೆ. ಹಾಗಿದ್ರೆ ಪೂಜಾನ ನೋಡೋಕೆ ಬಂದಿರೋ ಹುಡುಗನ ಜೊತೆ ಪೂಜಾ ಮದುವೆ ಫಿಕ್ಸ್ ಆಗಿಬಿಡತ್ತಾ? ಅಥವಾ ಇಲ್ಲಿ ಕಿಶನ್ ತನ್ನ ಮನಸ್ಸಿನಲ್ಲಿರ್ತಕ್ಕಂಥ ಮಾತನ್ನ ಪೂಜಾ ಬಳಿ ಹೇಳ್ಕೊಂಡಿದ್ದೆ ಪೂಜಾ ಮತ್ತು ಕಿಶನ್ ಮದುವೆ ಆಗತ್ತಾ? ಇದೆಲ್ಲದರ ನಡುವೆ ಭಾಗ್ಯ ಇದೆಲ್ಲವನ್ನ ಕೂಡ ಹೇಗೆ ಹ್ಯಾಂಡಲ್ ಮಾಡ್ತಾರೆ? ಆ ಕಡೆ ತಾಂಡು ಮತ್ತು ಶ್ರೇಷ್ಠ ಮತ್ತೆ ಭಾಗ್ಯಗೆ ಕಿರುಕುಳ ಕೊಡೋಕೆ ಶುರು ಮಾಡ್ಕೋತಾರೆ. ಭಾಗ್ಯ ಅದನ್ನೆಲ್ಲ ಹೇಗೆ ಎದುರಿಸ್ಬೋದು, ಯಾವ ರೀತಿಯ ಚಾಲೆಂಜನ್ನು ಫೇಸ್ ಮಾಡಬೇಕಾಗತ್ತೆ, ಏನಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇದ್ರ ಜೊತೆಗೆ ಮನೆಯಲ್ಲೂ ಕೂಡ ತಾಂಡವ್ ಶ್ರೇಷ್ಠಗೆ ಮತ್ತೆ ಕೆಲಸ ಸಿಕ್ತು ಅನ್ನೋದು ಗೊತ್ತಾಗ್ತಿದ್ದಾಗೆ ಅತ್ತೆ ಮಾವ ಮಕ್ಕಳು ಎಲ್ಲರೂ ಕೂಡ ತುಂಬ ಅಂದರೆ ತುಂಬ ಖುಷಿ ಪಡ್ತಿದ್ದಾರೆ. ಬಟ್ ಇಲ್ಲಿ ಪೂಜಾ ಸುಂದ್ರಿಗಂತೂ ಯಾಕಾದರೂ ಕೆಲಸ ಸಿಕ್ತು ಅಂತ ಅನ್ನಿಸ್ತಿದೆ.